ಕೋಚ್ ಮೂಲ ನಿರ್ದೇಶಕರು ಮತ್ತು ಇತ್ಯರ್ ಮತ್ತು ಪಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ಕಡಲ್ ನಾಗರಾಜನವರೆ ಹಾಗೂ ನಿರ್ದೇಶಕರಾಗಿರ್ತಕ್ಕಂಥ ಯೂನಿಯನ್ ನಿರ್ದೇಶಕ ಅವರೇ ನಮ್ಮ ಆರಾಧನಾ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸ್ವಾಮಿ ಅವರೇ ಹಾಗೂ ಮಾಲೀಕರು ಆಗಿರ್ತಕ್ಕಂಥ ಎನ್ ಆರ್ ಎಸ್ ಹಾಗೂ ಸಮಾಜ ಸೇವಕರು ಮತ್ತು ಮುಖಂಡರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ ವೇದಿಕೆ ಮೇಲೆ ಸೊ ನಮ್ಮ ವೇದಿಕೆ ಹಿಂಭಾಗದಲ್ಲಿ ಮತ್ತೆ ಮುಂಭಾಗದಲ್ಲಿ ಹಾಸನ ಆಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ ಈ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥರವ್ರೆ ಸೊ ನನ್ನ ತಾಯಿಂದರು ಹಾಗೂ ಮಾಧ್ಯಮಿತ್ತರು ಹಾಗೂ ಎಲ್ಲ ಎಲ್ಲ ನನ್ನ ಅತ್ತಂಗ್ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಅವಕಾಶ ಕೊಡುವುದಿಲ್ಲ ವರ್ಷ ಬಹುಶಃ ನನ್ನ ಎಮ್ ಎಲ್ ಆಗಿದ್ದ ಆಗಿದ ತಕ್ಷಣ ತಾಯಿ ಮುಡಬಾಗ ತಾಲೂಕಿನ ಎಲ್ಲಾ ಕಡೆ ಕೂಡ ಬಾಗಿನ ಹರಿಸ್ತಾ ಇದ್ದಂದ್ರೆ ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬೋದು ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿ ನಮ್ಮ ಮರುಕಾಡ್ಕೊಂಡು ಇವತ್ತು ಏನು ಕುರುಡು ಏನು ಏನ್ ತುಂಬಿ ಆ ಕುರುಡು ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡ್ ಬರ್ತಕ್ಕಂಥ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರತಕ್ಕಂತ ಈ ನದಿ ಬಹುಶಃ ಆ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು ಕರ್ನಾಟಕ ಸರ್ಕಾರ ಏನಾದ್ರೂ ಮನಸ್ಸು ಮಾಡಿದ್ರೆ ನೀರ್ನ ಉಳಿಸ್ರೆ ಈಗಾಗ್ಲೇ ಪ್ರಸ್ತಾವನವನ್ನ ಎಲ್ಲಾ ಫೋಟೋಸ್ ಮತ್ತೆ ಇಂಜಿನಿಯರ್ ಮತ್ತೊಮ್ಮೆ ನಾಳಿದ್ದ ಬಂದು ಇದನ್ನೆಲ್ಲ ರೆಡಿ ಮಾಡಿ ಗವರ್ಮೆಂಟ್ ಸರ್ಕಾರಕ್ಕೆ ಇದೇ ಸೆಷನ್ ನಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಹೋಲಾಗ ಉಳಿಸ್ಕೊಂಡ್ರೆ ಈ ನೀರನ್ನ ಉಳಿಸ್ಕೊಂಡ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿನ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜು ಮಾಡಬಹುದು ಮಾಡ್ಬೋದು ಇದನ್ನ ಪೋಲ್ ಆಗದಂಗೆ ನನ್ನ ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನಾರು ಸೆಷನ್ ಇದೆ ಆ ಸೆಷನ್ ಅಲ್ಲಿ ತಂದು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಪೋಲ್ ಆಗ್ದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ ಈಗಾಗಲೇ ನಮ್ಮ ಸುಮ್ನೆ ಸಾಕಷ್ಟು ನಾಯಕರು ಮುಂದೆ ಬಂದವರು ನಮ್ಮ ಎನ್ ಆರ್ ಎಸ್ ಮತ್ತು ಪ್ರಭಾಕರ ಮುಂದೆ ಬಂದವರು ಇವತ್ತಿಂದನೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದನೇ ಅದನ್ನ ವ್ಯವಸ್ಥೆ ಮಾಡ್ತಾರೆ ಅಂತ ನಮಗೆ ಹೇಳಿದ್ದಾರೆ ನಾಳೆಯಿಂದಾನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡಿನ ಕೆರೆಯನ್ನ ನಮ್ಮ ನಮ್ಮ ಉಳಿಸ್ಕೋಬೇಕಂತ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಒಡ್ಡ ಕ್ಲಾಸ ಬರ್ತಾ ಇದ್ದೀನಿ ಏನು ನಮಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲ ನಂಗಲಿ ಸುತ್ತಮುತ್ತಲಿನ ಎಲ್ಲರಿಗೂ ನಾನು ಕೇಳ್ಕೊತ ಇದ್ದೀನಿ ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ದೀನಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೂ ಪೂಜೆ ಬರ್ತಾ ಇದ್ದೀನಿ ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಹಾಸ್ಪಿಟ್ಲ್ ನ ನಗರ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟ್ಲ್ ಕೂಡ ನೂರು ಬೆಡ್ ಹಾಸ್ಪಿಟ್ಲ್ ಸ್ಟಾರ್ಟ್ ಆಗಿದೆ ಅದು ಮಾಡಿದ ಮೇಲೆ ಐಮಾಸ್ ಬೇಕು ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢ ಶಾಲೆಗೆ ನಾನು ತಂದಿರ್ತಕ್ಕಂಥದ್ದು ನಮ್ಮಲ್ಲಿ ಬಂದಿದೆ ಸಸ್ಯದಲ್ಲಿ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ವಿಜ್ಞಾನ ಎದುರು ಬಂದ್ರು ಕೂಡ ಒಂದು ಹೈಸ್ಕೂಲ್ ಇರ್ಲಿಲ್ಲ ನಮ್ಮಲ್ಲಿ ಹೈಸ್ಕೂಲ್ ಸ್ಥಾಪನೆ ಮಾಡಿ ಅವಕಾಶ ಇದೆಲ್ಲ ನಿಮ್ಮ ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು ದಯವಿಟ್ಟು ವೇದಿಕೆ ಮೇಲೆ ಆಸೆ ಪ್ರೋಗ್ರಾಮ್ ನನಗೆ ಇರೋದ್ರಿಂದ ಶಾಪುರಗಳಲ್ಲಿ ಡೈರಿ ಉದ್ಘಾಟನೆ ಮಾಡಬೇಕು ಅದರಿಂದ ಒಂದು ಗಂಟೆಗೆ ರಾಹುಕಾರಿ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಲುಬೇಕು ಆಗಾಗ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕಂತ ಹೇಳಿದ ಮತ್ತೆ ಉದ್ಘಾಟನೆ ಅದರಿಂದ ಇವತ್ತಿನ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮಿಕರಿಗೂ ಈ ಕೌಂಟಿನ ನಿಧಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರಲಿ ಇಡೀ ಮುರುಭಾಗ ತಾಲೂಕು ಎಲ್ಲಾ ಕೆರೆಗಳಲ್ಲಿ ತುಂಬಿ ತಿರುಗಾಡ್ತಾ ಇದ್ದಾವೆ ಎಲ್ಲಾ ಒಂದು ಏನಿವತ್ತು ಇವತ್ತು ಅದೃಷ್ಟ ಏನ್ ತಾಯಿ ಕೊಟ್ಟಿದ್ದಾರೆ ಅದನ್ನು ಉರ್ಸ್ಕೊಡಕ್ಕೆ ಸಕಲ ಪ್ರಯತ್ನವನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿಲು ಬಿಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರ್ಣ ತಾಯಿಗೆ ನಮ್ಗೆ ನಮಸ್ಕರಿಸುತ್ತಾ ನಿನ್ನೆಲ್ಲರಿಗೂ ಇದ್ರೆ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ